ನಮ್ಮ ಹತ್ರ ಈಗ ಸಂಸದೀಯ ತಜ್ಞರಾದ ಧ್ರುವಕುಮಾರ್ ಅವರಿದ್ದಾರೆ. ಸರ್, ಇತ್ತೀಚೆಗೆ ನಮ್ಮ ವಿಧಾನಸಭೆ ಒಂದು ವಿವಾದ ಆಗಿದೆ, ಅದ್ರ ಬಗ್ಗೆ ಏನು ಹೇಳೋಕೆ ಇಷ್ಟಪಡ್ತೀನಿ?
ಯಾವುದು ವಿವಾದ ಅಂದರೆ ನನಗೆ
ಅಂದು ಈ ವಿಧಾನಸಭೆ ಕಾರ್ಯದರ್ಶಿಗಳ ಮಟ್ಟದಲ್ಲಿ ಸರ್
ಓ ಕಾರ್ಯದರ್ಶಿ ಅಂತ ಇದು ಹೊಸ ಒಂದು ಸು ಹುದ್ದೆ ಸೃಷ್ಟಿಯಾರೋ ಬಗ್ಗೆ ತಾವು ಕೇಳ್ತಿದ್ದೀರ.
ಹುದ್ದೆ ಹುದ್ದೆ ಸೃಷ್ಟಿಯಾಗಿದ್ದಾರೆ, ಅದೇನೋ ಕಾನೂನು ಬಾಹಿರ ಅಂತ ಹೇಳ್ತಾ ಇದ್ದಾರೆ.
ಹೌದು ಹೌದೌದು. ಈಗ ಇದು ನನಗೆ ತಿಳಿದು ಬಂದಾಗೆ ಮಾಧ್ಯಮದ ಮೂಲಕ ನೋಡಿದೆ, ಈ ಸಭಾಧ್ಯಕ್ಷರು ಬಂದ ಮೇಲೆ ಕಳೆದ ಒಂದೂವರೆ ವರ್ಷಕ್ಕಿಂದೆ ಅವರೇ ಈ ಕಾರ್ಯದರ್ಶಿಯವರಿಗೆ ಭಾಳ ಒತ್ತಡ ಇದೆ, ಕೆಲಸ ಜಾಸ್ತಿ ಇದೆ, ಹದಿನಾರು ಹದಿನೇಳು ಸಮಿತಿಗಳಿದ್ದಾವೆ, ಅಕೌಂಟ್ಸು, ಅಡ್ಮಿನಿಸ್ಟ್ರೇಷನ್, ಲೆಜಿಸ್ಲೇಟಿವ್ ಹೀಗೆಲ್ಲ ಕಾರ್ಯಕಾರಿ ಎಲ್ಲ ಇದೆ, ಅದರಿಂದ ಕೆಲಸ ಸರಿಯಾಗಿ ನಿರ್ವಹಿಸೋಕ್ಕಾಗಲ್ಲ, ಇನ್ನೊಬ್ಬರು ಬೇಕು ಅಂಥೇಳಿ ಈ ಶಶಿಧರ್ ಅಂತ ಇದ್ದಾರೆ. ಈಗ ಅವ್ರಿಗೆ ಸೂಟ್ ಆಗುವ ರೀತಿ ಅವರು ಎಲ್ರಿಗಿಂತ ಸಂಬಳ ಜಾಸ್ತಿ ಅವರೇ ತೊಗೊಳ್ಳೋದು, ಮತ್ತು ಸೀನಿಯರು ಇದ್ದರು ಅವರು. ಈ ಕಾರ್ಯದರ್ಶಿ ಎಂಬತ್ತೆಂಟರಲ್ಲಿ ಅಪಾಯಿಂಟ್ ಆಗಿದ್ದು ಕ್ಲರ್ಕ್ ಆಗಿ, ಇವರು ಆಫೀಸರಾಗಿ ಅಪಾಯಿಂಟ್ ಆಗಿದ್ದರು. ಆಮೇಲೆ ಅವ್ರ ಅನುಭವ ಎಲ್ಲ ಇದ್ದಿದ್ದು ನೋಡಿ ಅವರೇ ಅವರೇ ಖುದ್ದಾಗೆ ಸಭಾಧ್ಯಕ್ಷರೇ ಆರ್ಥಿಕ ಇಲಾಖೆ ಅಪರ ಕಾರ್ಯದರ್ಶಿ ಪತ್ರ ಬರೆದು ಇದು ಅಬ್ಸಲ್ಯೂಟ್ ನೆಸೆಸಿಟಿ ಇದೆ, ಕೂಡಲೇ ಅದನ್ನು ನಮಗೆ ಮಂಜೂರು ಮಾಡಿ ಅಂತ ಇವರು ಅನುಕೂಲ ಆಗೋ ರೀತಿ ಪ್ರಪೋಸಲ್ ಕಳಿಸ್ತಾರೆ. ಅದು ಅಪ್ರೂವ್ ಆಗಿಬಿಡುತ್ತೆ. ಮುಖ್ಯಮಂತ್ರಿಗಳು ಸಹ ಅದಕ್ಕೆ ಅನುಮೋದನೆ ಕೊಡ್ತಾರೆ. ಆದರೆ ಅನುಮೋದನೆ ಕೊಟ್ಟು ಒಂದು ವರ್ಷ ಮೂರು ತಿಂಗಳ ನಾಲ್ಕು ತಿಂಗಳಾದರೂ ಇದುವರೆಗೂ ಅದು ಭರ್ತಿ ಮಾಡಿಲ್ಲ. ಅವರೇ ಇಂಟ್ರೆಸ್ಟ್ ತೊಗೊಂಡು ಯಾತಕ್ಕಾಗಿ ತಡೆ ಹಿಡಿದು ಅಂದರೆ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಕೆಲವರು ಅವ್ರು ಆ ಕಡೆ ಹೋಗ್ಬಿಟ್ರೆ ಇವ್ರಿಗೆ ಈ ಕಾರ್ಯದರ್ಶಿಗೆ ಮತ್ತು ಬೇರೆಯವ್ರಿಗೆ ಮುಂದೆ ಪ್ರಮೋಷನ್ ಸಿಗಲ್ಲ. ಬೇರೆ ಬೇರೆ ಇಲ್ಲಿ ಏನಾಗಿದೆ ಅಂದರೆ ಈ ಕಾರ್ಯಕಾರಿ ಶಾಖೆ ಶಾಸ ಶಾಸಕ ಅಥವಾ ಶಾ ಶಾ ಎಲ್ ಎಚ್ಚು ಕೆಲವುದಲ್ಲೇ ಸ್ವಲ್ಪ ಲಾಭದಾಯಕ ಹುದ್ದೆ ಅಂತ ಅಂದ್ಕೊಂಬಿಡಿ ಬೇಕಾದರೆ ನೀವು ಅದನ್ನು ಇಂಡೈರೆಕ್ಟಾಗಿ ಸ್ವಲ್ಪ ರೀತಿಯ ಅನುಕೂಲಗಳಿರ್ತವೆ. ಇವ್ರು ಬಂದುಬಿಟ್ರೆ ಅವ್ರಿಗೇನಾದ್ರು ತೊಂದರೆ ಆಗ್ಬಿಡುತ್ತೆ ಅಂಥೇಳಿ ಆ ಹಿನ್ನೆಲೆಯಲ್ಲಿ ಸ್ವಲ್ಪ ಪರೋಕ್ಷವಾಗಿ ಒತ್ತಡ ಹೇರಿರ್ಬೋದು ನನ್ನ ಅಂದಾಜು. ಹಾಗಾಗಿ ಇವರು ಕೊಟ್ಟಿಲ್ಲ. ಆಮೇಲೆ ಕಾರ್ಯದರ್ಶಿಗೆ ಏನು ಹೇಳಿದರೆ ಕಾನೂನು ಪದವಿ ಮಾಡಿಲ್ಲ ಇವರು ಅನ್ನೋ ಒಂದು ಸಮಸ್ಯೆ ಸೃಷ್ಟಿ ಮಾಡಿದ್ದಾರೆ. ಆ್ಯಕ್ಚುಲಿ ಕಾನೂನು ಪದವಿ ಅವಶ್ಯಕತೆಯೇ ಇಲ್ಲ. ಸಭೆ ತಮ್ಮ ಹೇಳಬೇಕು, ನಂದೇ ಸ್ವಂತ ಕೇಸ್ ಕೇಳ್ತೀನಿ. ಎಪ್ಪತ್ತಾರು ಎಪ್ಪತ್ತೇಳು ನಾನು ಲಾ ಮಾಡಿದನು, ಆವಾಗ ಯಾರೂ ಲಾ ಮಾಡಿಲ್ಲ, ಇವ್ರು ಯಾರೂ ಅಪಾಯಿಂಟು ಆಗಿಲ್ಲ ಬಿಡಿ. ಆಗ ಖಾಲಿ ಹುದ್ದೆ ಖಾಲಿ ಇದ್ದು ಕಾನೂನು ಪದವೀಧರ ಆಗಿದ್ದರೂ ಸಹ ನನಗೆ ಕೊಡಲಿಲ್ಲ, ಕಾರಣ ಜಾತಿ. ಆವಾಗ ಒಬ್ಬರು ನನಗಿಂತ ಒಂದು ಸೀನಿಯರ್ ಇದ್ದಷ್ಟೇ, ಅವರು ಲಾ ಮಾಡಿರಲಿಲ್ಲ, ಬರೀ ಗ್ರ್ಯಾಜುಯೇಟ್ ಆಗಿದ್ದರು. ಅವರು ಪ್ರೆಷರ್ ತಂದರು, ಯಾರ ಕಡೆಯಿಂದ ಮಾಡೋದು ಜಾತಿ ಮೇಲೆ ರೂಲ್ಸ್ ಬಿಟ್ಟು ಅವ್ರು ಕೊಟ್ಬಿಟ್ರು. ನಂದೇ ಎಕ್ಸಾಂಪಲ್ ಹೇಳ್ತೇನೆ, ಎಪ್ಪತ್ತಾರು ಎಪ್ಪತ್ತೇಳರಲ್ಲಿ I was eligible, but ಇಲ್ಲಿ ದುಡ್ಡು ಒತ್ತಡ ಜಾತಿಯಿಂದ ಕೆಲಸ ನಡೀತಾ ಇದೆ. ಅಪಾಯಿಂಟ್ ಆಗೋದು ಅಷ್ಟೇ, ಯಾರೂ ಸಹ ಇಂಟರ್ಫೇಸ್ ಮಾಡಿ ಎಕ್ಸಾ ಅರ್ಹತೆ ಇಲ್ಲದೇ ಶಿಫಾರಸ್ ಮೇಲೆ ಬರೋರು, ಹಾಗಾಗಿ ಎಲ್ಲ ಮೇಲೆ ಬರ್ತಾರೆ.
ಅರ್ಹತೆ ಇಲ್ಲ, ಅರ್ಹತೆ ಬೇಕಿಲ್ಲ.
ಸೊ ಇವ್ರಿಗೆ ಕೆಲಸ ಕಾರ್ಯ ನಾನು ಶಶಿಧರ್ ನಾನು ಖುದ್ದಾಗಿ ನೋಡಿದ್ದೀನಿ. ಅವ್ರು ನನ್ನ ಕೈಗಡೆ ಕೆಲಸ ಮಾಡಿದ್ದಾರೆ. Is having very good knowledge and ಭಾಳ ಆಸಕ್ತಿ ಇದೆ ತಿಳ್ಕೊಬೇಕು ಅನ್ನೋದು. ಸೊ ಅದು ಭಾಳ ಇಂಪಾರ್ಟೆಂಟು. ಆಮೇಲೆ ಭಾರತ ದೇಶ ಯಾವುದೇ ರಾಜ್ಯದಲ್ಲೂ ಎಲ್ ಎಲ್ ಬಿ ಕಂಪಲ್ಸರಿ ಇಲ್ಲ. ಉದಾಹರಣೆಗೆ ಸಂಸತ್ತು, ಹಾಲಿ ಸಂಸತ್ತಲ್ಲಿ ಮಹಾಕಾರ್ಯದರ್ಶಿ ಅಂತ ಕ್ಯಾಬಿನೆಟ್ ಮಿನಿಸ್ಟ್ರೇಟರ್ಸು ಇಲ್ಲಿ ಥರ ಅಲ್ಲ. ಅವರು ಕ್ವಾಲಿಫಿಕೇಷನ್ ಬರೀ ಎಮ್ ಎ ಮಾಸ್ಟರ್ಸ್ ಡಿಗ್ರಿ, ಗೊತ್ತಾಯ್ತಾ? ಮಹಾಕಾರ್ಯದರ್ಶಿಯವರು ಸಂಸತ್ತಲ್ಲಿ ಗೈಡ್ ಮಾಡೋರು. ಮತ್ತು ಹನ್ನೆರಡು ಹದಿಮೂರು ರಾಜ್ಯಗಳಲ್ಲಿ ಎಲ್ಲೂ ಲಾ ಇಲ್ಲ.
ಪಾರ್ಲಿಮೆಂಟಲ್ಲಿ.
ಮಿಜೋರಾಮ್ ಇರ್ಬೋದು, ಅಸ್ಸಾಂ ಇರ್ಬೋದು, ಬೇರೆ ಬೇರೆ ತಮಿಳ್ನಾಡು ಎಲ್ಲ ಕಡೆಯೂ ಬರೀ ಗ್ರ್ಯಾಜುಯೇಟು, ಕೆಲವು ಕಡೆ ಬಿ ಎಡು, ಕೆಲವು ಕಡೆ ಬಿ ಎ. ಉದಾಹರಣೆಗೆ I A S ಇದಲ್ಲ, I A S ಯಾರೆಲ್ಲ ಮಾಡ್ತಾರೆ? ಯಾರೋ ಒಬ್ಬೊಬ್ಬರು ಮಾಡ್ತಾರೆ. It is not compulsory. Competitive exam ಇಟ್ಟು ಪಾಸ್ ಮಾಡಿ ಅರ್ಹತೆ ಇದ್ದರೆ ಮಾತ್ರ ಅದು ಸಾಕು. L L B is not at all required. ಇದು ಅವ್ರಿಗೆ ಬೇಕಾದವರು ಅನುಕೂಲ ಮಾಡೋಕ್ಕೋಸ್ಕರ ಒಂದು ಇಪ್ಪತ್ತು ಜನ ಮೂವತ್ತು ಜಂಪ್ ಮಾಡಿ L L B fake certificate ತರೋದು ಭಾಳ ಭಾಳ ಕಡೆ ಇದೆ, ಇಲ್ಲೊಂದೇ ಇಲಾಖೆ ಅಲ್ಲ. ನಮ್ಮ ಎಕ್ಸಾಂಪಲ್ ನಿಮ್ಗೆ ಹೇಳಬೇಕು ಅಂದರೆ, ಇಲ್ಲಿ ಸುಮಾರು ಜನ ಎಲ್ಲ ಹತ್ತು ಹದಿನೈದು ವರ್ಷಕ್ಕೆಲ್ಲ ಜಾಯಿಂಟ್ ಸೆಕ್ರೆಟರಿಗಳಾಗ್ಬಿಟ್ಟಿದ್ದಾರೆ, ಮೇಲೆ ಬಂದುಬಿಟ್ಟಿದ್ದಾರೆ. ಯಾಕೆ ಅಂದರೆ ಎಲ್ ಎಲ್ ಬಿ ಸರ್ಟಿಫಿಕೇಟ್ ತರ್ತಾರೆ. Bar Council of India's ban in two thousand twenty, ಇಪ್ಪತ್ತೈದು ವರ್ಷಗಳ ಹಿಂದೆಯೇ ಈವ್ನಿಂಗ್ ಕಾಲೇಜ್ ಇಲ್ಲ. ಸರ್ಕಾರಿ ನೌಕರರು ಸಾಯಂಕಾಲ, ನಾನು ಸಹ ಈವ್ನಿಂಗ್ ಕಾಲೇಜಲ್ಲಿ ಪಾಸ್ ಮಾಡ್ದೇನೆ. ಆವಾಗ ಅನುಮತಿ ತೊಗೊಂಡು ಮೂರು ವರ್ಷ ಕಾಲೇಜಲ್ಲಿ ತೊಗೊಂಡು ಅದನ್ನು ಬ್ಯಾನ್ ಮಾಡಿಬಿಟ್ರು ಬಾರ್ ಕೌನ್ಸಿಲು. ಬ್ಯಾನ್ ಮಾಡಿದ್ಮೇಲೂ ಸಹ ಇಲ್ಲಿ ಹೆಂಗೆ ಹದಿನೈದು ಇಪ್ಪತ್ತು ಜನ ಎಲ್ ಎಲ್ ಬಿ ಮಾಡಿ ಪ್ರಮೋಷನ್ಗಳು ತೊಗೊಂಡ್ಬಿಟ್ಟಿದ್ದಾರೆ ಲೆಜಿಸ್ಲೇಚರಲ್ಲಿ. It is against the ಕಾನೂನು ಕಾನೂನು. ಮತ್ತು ಮೂರು ಆ ಥರ ಇತ್ತು ಅಂದರೆ ಮೂರು ವರ್ಷ ರಜೆ ಹಾಕ್ಬಿಟ್ಟು ಹೋಗಬೇಕು. ರಜೆ ಹಾಕಿ ಪರ್ಮಿಷನ್ ತೊಗೊಂಡು, ಇಲ್ಲಾಂದರೆ ಒನ್ ಅವರ್ ಟು ಅವರ್ಸ್ ಪರ್ಮಿಷನ್ಗೆ ಅವಕಾಶ ಇದೆ. ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ತೊಗೋಬೇಕು ಅಂತ ಇದೆ. ನಿಮ್ಗೊಂದು ಎಕ್ಸಾಂಪಲ್ ಹೇಳಬೇಕು ಅಂದರೆ, ಐ ಇವರು I P S officer ಇದ್ದರು, ನಿಂಬಾಳ್ಕರ್ ಅಂತ ನಿಂಬಾಳ್ಕರ್ ಅಂತ ಅವರು ಎಲ್ ಎಲ್ ಬಿ ಮಾಡೋಕ್ಕೆ ಪರ್ಮಿಷನ್ ಕೊಡಲಿಲ್ಲ.
ಹೇಮಂತ್ ನಿಂಬಾಳ್ಕರ್ ಹೇಮಂತ್ ಹೇಮಂತ್ ನಿಂಬಾಳ್ಕರ್
ಆಮೇಲೆ ಏನು ಮಾಡೋದು, ಮೂರು ವರ್ಷ ರಜೆ ಹಾಕಿ ಸಂಬಳ ಇಲ್ಲದೆ ಎಕ್ಸಾಮ್ ಪಾಸ್ ಮಾಡ್ಕೊಂಡು ಆಮೇಲೆ ಅವರು ಮತ್ತೆ ಡ್ಯೂಟಿಗೆ ಸೇರಿಕೊಂಡ್ರು. ಎಕ್ಸಾಂಪಲ್ ಔಟ್ಸ್ಟ್ಯಾಂಡಿಂಗ್ ಇಲ್ಲಿ ಏನೂ ಇಲ್ಲ, ಎಲ್ಲ ಕೆಲಸ ಎಂಟೂವರೆಯಿಂದ ಎರಡೂವರೆ ಕಾಲೇಜು ಅಂದರೆ ಇಲ್ಲಿ ಸಂಬಳ ತೊಗೊಳ್ತಾರೆ, ಇಲ್ಲಿ ಕೆಲಸ ಮಾಡ್ತಾರೆ, ಅಲ್ಲಿ ಹೆಂಗೆ ಅಟೆಂಡೆನ್ಸ್ ಬರುತ್ತೆ, ಹೆಂಗೆ ಕ್ಲಾಸ್ ಅಟೆಂಡ್ ಮಾಡ್ತಾರೆ. ಹಾಗಾಗಿ ಇದರಲ್ಲಿ ಭಾಳ ಸ್ವಲ್ಪ ಗೋಲ್ಮಾಲ್ ನಡೆದಿರೋದು ಅಂತ ನನಗೆ ಭಾಳ ಸಂಶಯ ಇದೆ. ಒಂದು ಎಕ್ಸಾಂಪಲ್ ಹೇಳಬೇಕು ಅಂದರೆ, ನಮ್ಮದೇ ಇಲಾಖೆಯಲ್ಲಿ ಅಜಾಜ್ ಅಹಮದ್ ಖಾನ್ ಅಂತ ಒಂದು ಆ ಮನುಷ್ಯ ನಾಲ್ಕು ಐದು ವರ್ಷ ಆಗಿರ್ಬೋದು ಅಂತ ಕಾಣಿಸುತ್ತೆ. ಡಿಗ್ರಿ ಸರ್ಟಿಫಿಕೇಟ್ ತೊಗೊಂಬಿಟ್ಟ ಎಲ್ ಎಲ್ ಬಿದು, ಫೇಕ್ ಅಂತ ಗೊತ್ತಾಗಿದೆ. ಪ್ರಮೋಷನ್ನು ಕೊಟ್ಬಿಟ್ಟಿದ್ದಾರೆ, ಈಗ ಅವನು ಪತ್ತೆ ಇಲ್ಲ, ಏನು ಅಬ್ಸ್ಕಂಡ್ ಆಗಿಬಿಟ್ಟಿದ್ದಾರೆ.
ಅಪ್ಸ್ಕೊಂಡಾಗಿದ್ದಾರೆ,
ಇವ್ರಿಗೆ ಗೊತ್ತಿದೆ ಈಗಿರೋರಿಗೆ, ಆದರೆ ಅವರು ಪ್ರೊಟೆಕ್ಷನ್ ಮಾಡ್ತಾ ಬಂದರು, ಈಗ ವಿಚಾರಣೆ ಮಾಡ್ತಾ ಇದ್ದಾರೆ. ಅಂದರೆ ಒಂದೇ ಒಂದು ಎಕ್ಸಾಂಪಲ್ ಅಂದರೆ ಈ ಥರ ಎಲ್ ಎಲ್ ಬಿ ಮಾಡಿದವರು ಭಾಳ ಜನ ಇದ್ದಾರೆ.
ತುಂಬ ಜನ ಇದ್ದಾರೆ ವಿಧಾನಸಭೆ.
ಆದರೆ ಅಧಿಕೃತವಾಗಿ ಎನ್ ಒ ಸಿ ತೊಗೊಂಡಿದ್ದಾರಾ ಅಥವಾ ಒನ್ ಅವರ್ ಟು ಅವರ್ಸ್ಗೆ ಎಕ್ಸಾಮ್ಷನ್ ತೊಗೊಂಡಿದ್ದಾರಾ ಅಥವಾ ಫುಲ್ ಕ್ಲಾಸ್ಗೆ ಎಲ್ಲ ರಜೆ ಹಾಕ್ಬಿಟ್ಟು ತೊಗೊಂಡಿದ್ದಾರಾ ಅನ್ನೋದು ಯಕ್ಷ ಪ್ರಶ್ನೆ. ಸೊ ಹೀಗಾಗಿ ಸ್ಟ್ಯಾಂಡರ್ಡು ಡಿಟೀರಿಯೇಟ್ ಕಾರಣ ಏನು ಅಂದರೆ, ಲೆಜಿಸ್ಲೇಚರಲ್ಲಿ ಈ ಕ್ವಾಲಿಫಿಕೇಷನ್ ಇರೋದ್ರಿಂದನೇ ಎಲ್ಲರೂ ಫೇಕ್ ಸರ್ಟಿಫಿಕೇಟ್ ತರೋ ಅವಕಾಶ ಇದೆ. ವಿಚಾರಣೆ ಮಾಡೋದು ಎಲ್ಲ ಹೊರಗಡೆ ಬರುತ್ತೆ. Law makers should not be law breakers. ಈಗ ಹಾಗಾಗ್ಬಿಟ್ಟಿದೆ, ಅವಶ್ಯಕತೆ ಇಲ್ಲ, ಲಾ ಬೇಕಾಗಿಲ್ಲ. ಒಂದು graduation with some knowledge, experience ಇರಬೇಕು, ಅಧ್ಯಯನ ಮಾಡೋ ಒಂದು ಆಸಕ್ತಿ ಅಂಥವ್ರಿಗೆ ಸೆಕ್ರೆಟರಿ ಆಗೋದಕ್ಕೆ ಫಿಟ್ ಇರ್ತಾರೆ. So in the instant case ಈ ಸಭಾಧ್ಯಕ್ಷರು ಅವರೇ ಸ್ವಂತ ಇಂಟ್ರೆಸ್ಟ್ ತೊಗೊಂಡು ಅವ್ರಿಗೆ ರೆಕಮೆಂಡ್ ಮಾಡಿ ಯಾವ ಕಾರಣಕ್ಕಾಗಿ ಪೆಂಡಿಂಗ್ ಇಟ್ಟಿದ್ದಾರೆ ಅನ್ನೋದು ಭಗವಂತನಿಗೆ ತಿಳಿದಿದೆ, ಅದು ಹೇಳಕ್ಕೆ ಬರಲ್ಲ. ಆಮೇಲೆ.